ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಕರ್ನಾಟಕದ ಪಾಕ್ಷಿಕಾಶಿ ಅಂತಲೇ ಹೆಸರುವಾಸಿಯಾಗಿರುವ ರಂಗನತಿಟ್ಟಿಗೆ ಹೋಗ್ತಾ ಇದ್ದೀವಿ. ಮೈಸೂರಿನ ಶ್ರೀರಂಗಪಟ್ಟಣದ ಹತ್ತಿರವಿರೋ ಈ ಸುಂದರ ತಾಣ ಪಕ್ಷಿ ಪ್ರೇಮಿಗಳಿಗೆ ಮತ್ತು ಪ್ರಕೃತಿಯನ್ನು ಇಷ್ಟಪಡೋರಿಗೆ ಒಂದು ಸ್ವರ್ಗನೇ ಸರಿ. ಬನ್ನಿ, ಇಲ್ಲಿನ ವಿಶೇಷತೆಗಳನ್ನ ನೋಡೋಣ. ನೀವು ಒಳಗೆ ಬರ್ತಿದ್ದಂಗೆ ಪಾರ್ಕಿಂಗ್ ಫೀಸ್ ಕೊಟ್ಟು ನಿಮ್ಮ ಗಾಡಿ ಪಾರ್ಕ್ ಮಾಡ್ಬೋದು. You have enough space to parking. Kaveri ನದಿಯ 6 ದ್ವೀಪಗಳ ಸಮೂಹವೇ ಈ ರಂಗನತಿಟ್ಟು. 1600ರಲ್ಲಿ ಮೈಸೂರು ರಾಜರು ಕಟ್ಟಿಸಿದಂಥ ಅಣೆಕಟ್ಟಿನಿಂದ ಈ ದ್ವೀಪಗಳು ಸೃಷ್ಟಿಯಾದವು. ಆದರೆ ಇವುಗಳನ್ನ ಪಕ್ಷಿಧಾಮ ಅಂತ ಗುರುತಿಸಿದ್ದು ಭಾರತದ ಪ್ರಸಿದ್ಧ ಪಕ್ಷಿಶಾಸ್ತ್ರಜ್ಞ ಡಾಕ್ಟರ್ ಸಲೀಂ ಅಲಿ. ಇವ್ರ ಒತ್ತಾಸೆಯ ಮೇರೆಗೆ 1940ರಲ್ಲಿ ಮೈಸೂರು ಮಹಾರಾಜರು ಇದನ್ನು ಸಂರಕ್ಷಿತ ಪ್ರದೇಶ ಅಂತ ಅನೌನ್ಸ್ ಮಾಡ್ತಾರೆ. ಇಲ್ಲಿಗೆ entry fees just 80 rupees per person. ಇಲ್ಲಿ ನಿಜವಾದ ಮಜಾ ಇರೋದೇ ಬೋಟಿಂಗ್ನಲ್ಲಿ. ಇಲ್ಲಿ ನಾವು ಮೊಸಳೆಗಳನ್ನ ನೋಡ್ಬೋದು, ಹತ್ತಿರದಿಂದ ಬರ್ಡ್ಸ್ಗಳನ್ನ ನೋಡ್ಬೋದು. ಆದರೆ ಅನ್ಫಾರ್ಚುನೇಟ್ಲಿ ನಾವು ಹೋದಾಗ ಬೋಟಿಂಗ್ನ ಕ್ಲೋಸ್ ಮಾಡಿಬಿಟ್ಟಿದ್ರು. ಸೊ ನಮಗೆ ಈ ಅವಕಾಶನೇ ಸಿಕ್ಕಲಿಲ್ಲ. ಇಲ್ಲಿಗೆ ಭೇಟಿ ಕೊಡೋಕ್ಕೆ ಬೆಸ್ಟ್ ಟೈಮ್ ಅಂದರೆ ಜೂನಿಂದ ನವೆಂಬರ್ ತಿಂಗಳವರೆಗೂ. ಈ ಸಮಯದಲ್ಲಿ ಪಕ್ಷಿಗಳು ಗೂಡು ಕಟ್ಟಿ ಮರಿ ಮಾಡ್ತವೆ. ಹಾಗೆ ಡಿಸೆಂಬರ್ನಲ್ಲಿ ವಿದೇಶಿ ಪಕ್ಷಿಗಳು ಬಂದಿರ್ತವೆ. ಬೆಳಿಗ್ಗೆ 8:30ರಿಂದ ಸಂಜೆ 5:30ವರೆಗೂ ಪಬ್ಲಿಕ್ಕಿಗೆ ಅವಕಾಶ ಇರುತ್ತೆ. ಈ ಜಾಗ ಫೋಟೋಶೂಟ್ಗೂ ತುಂಬ ಚೆನ್ನಾಗಿದೆ. ಅಯನ್ ಬ್ರಿಡ್ಜು, ಗಾಜಿನ bridge, man made water fall ಮತ್ತು ಒಂದು ಪುಟ್ಟದಾಗ ಹರಿತಿರೋ ತೊರೆ. ಇಲ್ಲಂತೂ ನಿಮ್ಮ ಮಕ್ಕಳು ತುಂಬ ಎಂಜಾಯ್ ಮಾಡ್ತಾರೆ, ಇದಕ್ಕೆ ಡೌಟೇ ಬೇಡ. ಒಳಗಡೆನೆ ತಿನ್ನೋಕ್ಕೆ ಐಸ್ ಕ್ರೀಮ್ಸ್ ಮತ್ತು ಅದರ್ ಸ್ನ್ಯಾಕ್ಸ್ ಅವೈಲೇಬಲ್ ಇದೆ. ಡ್ರಿಂಕಿಂಗ್ ವಾಟರ್ ಇದೆ, ವಾಶ್ರೂಮ್ಸ್ ಫೆಸಿಲಿಟೀಸ್ ಕೂಡ ಇದೆ. ರಂಗನತಿಟ್ಟಿನ ಮತ್ತೊಂದು ಹೆಮ್ಮೆಯ ವಿಷಯ ಅಂದರೆ ಇದು 2022ರಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ರಾಮ್ಸರ್ ಸೈಟ್ ಎಂಬ ಗೌರವಕ್ಕೆ ಪಾತ್ರ ಆಗಿದೆ. ಕರ್ನಾಟಕದಿಂದ ಈ ಪಟ್ಟಿಗೆ ಸೇರಿದ ಮೊದಲ ಜೌಗು ಪ್ರದೇಶ ಇದಾಗಿದ್ದು, ಇಲ್ಲಿನ ಜೀವ ವೈವಿಧ್ಯತೆ ಎಷ್ಟು ಶ್ರೀಮಂತವಾಗಿದೆ ಎಂಬುದಕ್ಕೆ ಇದೇ ಸಾಕ್ಷಿ. ಜಾಗತಿಕ ಮಟ್ಟದಲ್ಲಿ ಗುರುತಿಸಲ್ಪಟ್ಟಿರುವ ನಮ್ಮ ಈ ಪಕ್ಷಿಧಾಮ ನೋಡೋದೇ ಒಂದು ಸಂಭ್ರಮ. ಪರಿಸರ ಪ್ರೇಮಿಗಳಿಗಂತೂ ರಂಗನತಿಟ್ಟು ನಿಜಕ್ಕೂ ಒಂದು ಅದ್ಭುತ ಲೋಕನೇ ಸರಿ. ನೀವು ಕೂಡ ಒಮ್ಮೆ ಭೇಟಿ ಕೊಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ.
Please subscribe to our YouTube channel. Thank you. Thank you for watching.